ನಮ್ಗೆ ಕೊಡ್ತೀರ ಅದು?
ಅಲ್ಲ, ಕೊಡುವುದು ಅಂತ ಹೇಳಿದ್ರೆ ನಿಮ್ಗೆ ಕೊಡುವುದು ನಾ ತಗೊಳ್ಳುದಿಲ್ಲ, ನನಗೆ ಕೊಡುವುದೇ ಬೇರೆ ಅದು. ಹಾಗಂತ ನಿಮ್ಗೆ ಕೊಡುವುದು ನಮ್ಮ ಕೈಲಿ ಕೊಟ್ಟರೆ ಅದರಲ್ಲಷ್ಟು ನಿಮ್ಗೆ ಕೊಡ್ತೇನೆ ನಾನು.
ಹೌದಪ್ಪ.
ಅದರಲ್ಲಿ ಮತ್ತೆ ತಿಂದ್ಕೊಂಡು ಯಜಮಾನರು ಕೊಟ್ಟದ್ದಿಷ್ಟು ಆ ಕ್ರಮ ಇಲ್ಲ. ನಾನು ನಿಮಗಿನ್ನೂ ನಮ್ಮಲ್ಲಿ ಕೆಲಸ ನಿಮಗೆ ಗಟ್ಟಿ ಆಗಲಿಲ್ಲ, ಹೌದಾ? ದಿನಗೂಲಿ ಲೆಕ್ಕದಲ್ಲಿದ್ದವರು ನೀವು. ನಾನು ಕರೆದದ್ದು ಯಾಕೆ ಕೇಳುದು?
ಯಾಕೆ?
ಈಗ ನಾವು ಕರ ಸಂಗ್ರಹಕ್ಕೆ ಅಂತ ಹೋಗಬೇಕು, ನೆಲದ ಕರ.
ಹಾ ಹಾ
ಅಲ್ಲಿ ಹೋದಲ್ಲಷ್ಟು ಸುಲಭ ಇಲ್ಲ.
ಹಾ
ಯಾಕೆ ಅಂತ ಹೇಳಿದ್ರೆ ಬರಗಾಲ ಬಂದಿದೆ, ಅವರು ಕೊಡುವುದಿಲ್ಲ.
ಹಾ
ಹಾಗಂತ ನಾವು ಬಿಡ್ಲಿಕ್ಕಿಲ್ಲ, ಬಿಟ್ಟರೆ ನಮ್ಮನ್ನು ಈ ಕೆಲಸಕ್ಕೆ ಇಟ್ಕೊಳ್ಳುವುದಿಲ್ಲ.
ಹಾ ಹಾ ಹಾ
ಮಹಾರಾಜರು ಅಂದ್ರೆ ಹಾಗೆ, ಅವರು ಚಂದಕ್ಕೆ ನಾಳೆ ಏನಾದ್ರೂ ನಾಲ್ಕು ಮಾತಾಡೋದಿದ್ರೆ ಬರ್ತರು, ಅನುಭವಿಸುವುದು ನಾವು.
ಹಾ ಹಾ ಹೌದಪ್ಪ.
ನಮ್ಮ ಅಧಿಕಾರ ಇಟ್ಕೊಳ್ಬೇಕು, ನಮ್ಮದು ಜೀವನ ಆಗಬೇಕು, ಇದೆಲ್ಲ ಜಾಗ್ರತೆ ಇರಲಿ.
ಹಾ ಹ್ಮ್ ಹಾ
ಮತ್ ನಿಮಗುಂಟಲ್ಲ, ಈಗ ಈ ಸಲ ಹೋಗುದು, ಹೋಗಿ ಮಾತುಕತೆ ನಾ ತೊಡಗ್ತೇನೆ.
ಹಾ
ಮಾತಿನಲ್ಲಿ ಏನಾದ್ರೂ ಬಿರುಸಾಯ್ತು ಅಂತ ಇಟ್ಕೋ, ಏನೇ ಹಾ ಕೊಡದೆ ಹೋದ್ರೆ ಹಾ ಬಾ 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 ಎಂತಂದ್ರೆ ಸೀದಾ ಹೋಗುದಾ ನೇರ.
ಅವ್ರು ಕೊಡುದಿಲ್ಲಲ್ಲ, ಸೀದಾ ಹೋಗುದು ಹೋಗುದೇ, ಅಲ್ಲಿ ಹೋಗಿ ಮಲ್ಗುದು ಅಷ್ಟೆ.
ಹಾ, ನಿನ್ನ ಜೀವಮಾನ ಅರ್ಧ ಹಾಳು ಮಾಡ್ಕೊಂಡದ್ದೇ ಆಗಿ ನೀನು.
ಹಾ
ಅದು ಬಿಡು, ಬಂದ ಮೇಲೆ ಬಂದು ಕೆಲಸ ಮಾಡ್ಕೊಂಡು ಹೋಗ್ಬೇಕು.
ಹಾ ಹಾ
ಕೆಲಸ ಮಾಡಲಿಲ್ಲ ಅಂದ್ರೆ ಮರ್ಯಾದೆ ಇಲ್ಲ ನಮಗೆ.
ಹಾ ಹಾ
ಸಂದರ್ಭ ಹೇಗೆ ಇರಲಿ ನಾವು ತಕ್ಕೊಂಡೇ ಬರ್ಬೇಕು. ಆಗ ನಾನು ಜೋರಾಗ್ತೇನೆ, ನಾನು ಜೋರಾಗಿ ಮಾತಿ ಮಾತು ಬೆಳೀತು, ಮೈ ಮೇಲೆ ಕೈ ಹಾಕು ಪ್ರಸಂಗ ಬಂತು ಅಂತ ಇಟ್ಕೋ.
ಹಾ ಹಾ ಗೊತ್ತಾಯ್ತು, ನನಗೆ ಗೊತ್ತಾಯ್ತು.
ಏನು
ಪೆಡ್ತಿನಕ್ಕೆ ಒಂದೇ ಕರ್ಸಿದ್ ನೀವು ಅಂತೇಳಿ.
ಯಾರನ್ನ ಸುಮ್ಮನಿರ, ನೀನು ತಿನ್ಲಿಕ್ಕಲ್ಲ ಕೊಡ್ಲಿಕ್ಕೆ ಕರೆಸಿದ್ ನಾನು.
ನಾವು ಪೆಡ್ತಿನಕ್ಕೆ ಬಂದದಲ್ಲ. ಆ ಕೊಡ್ಲಿಕ್ಕ?
ನಾನೇನು ಮಾಡ್ತೇನೆ ಕೇಳು, ನೀನು ಮೊದಲೇ ಹೊಡೆದು ಸಾಯ್ಬೇಡ.
ಹಾ ಹಾ
ನಾನು ಸಂದರ್ಭ ಬಂತು, ಅವ ಜೋರಾದ, ಏನು ಮಾಡಿದ್ರು ಕೇಳುವುದಿಲ್ಲ, ಮೈ ಮೇಲೆ ಬೀಳ್ತಾ ಅಂತ ಗೊತ್ತಾದಾಗ ನೀವು ಒಂದು ಕೆಲಸ ಮಾಡಬೇಕು.
ಹಾ ಹಾ ಹಾ
ನೀವು ನನ್ನ ಹತ್ರ ಇದ್ದವ್ರು ಸ್ಮೆಲ್ ಹೋಗಿ ಅವನು ಹಿಂದೆ ನಿಂತ್ಕೋಬೇಕು.
ಅದಕ್ಕೆ ಸೂಚನೆ.
ಸೂಚನೆ ಹಿಂದೆ ನಿಂತ್ಕೋ ನೀನು, ನಾ ಹೇಳುದು ಗ್ರಹಿಸು, ಗಡಿಬಿಡಿ ಮಾಡಬೇಡ.
ಹಾ ಹಾ ಹಾ
ನಾ ಅವನಲ್ಲಿ ಜೋರಾಗ್ತಾ ಇರುವಾಗ ನೀವು ಹೋಗ ಅವ್ರ ಹಿಂದೆ ನಿಲ್ಬೇಕು.
ಹಾ ಹಿಂದೆ ನಿಲ್ಬೇಕು.
ಯಾವಾಗ ನಾ ಹೀ ಕಿವಿ ಕೈ ಹಾಕದ್ನ, ಪಾಪಿ ಮಗನೇ, ಅವ್ರ ಕೈ ಕಿವಿಗೆ ನಾ ಕೈ ಹಾಕೋದಿದ್ರೆ ನಿನ್ನ ಕರ್ಕೊಂಡು ಹೋಗುದಾರೆ.
ಯಾರ ಕಿವಿಗ? ಅವ್ರ ಕಿವಿಗ, ನಿನ್ ಕಿವಿಗ?
ನಾ ನನ್ನ ಕಿವಿ ಕೈ ಹಾಕ್ತೆ, ಅದು ನೋಡ್ಕೊಂಡು ಸಾಯಿ ಮಾರಾಯ.
ಎಡದ್ದೋ ಬಲದ್ದು?
ಎಡಗಿವಿ ಮತ್ತೆ ನಂಗೆ ತುರ್ಕಿ ಬಂದು ಬಲಕಿವಿ ಕೈ ಹಾಕಿದ್ರು ನೀವು ಹೋಗಿ ಹೊಡೆದ್ರು ಹೊಡೆದೆ. ಅದಲ್ಲ, ಗಡಿಬಿಡಿ ಮಾಡಬೇಡ, ಪೆಟ್ಟು ಬೀಳ್ತದೆ ಅಂದಮೇಲೆ ಈ ವಿಷಯ ಬರ್ಬೇಕು.
ಹಾ
ನಾನು ಎಡಗಿವಿ ಯಾವಾಗ ಎಳ್ಕೊಂಡ, ನೀವು ಹಿಂದಿನಿಂದ ಜಾಗ ನೋಡಿ
ಹಾ ಅಲ್ಲ, ಒಂದು ವೇಳೆ ಎಡಗಿವಿನೇ ತುರ್ಕಿ ತುರ್ಸಿ ಶುರುವಾದ್ರೆ?
ಆ ಆ ಎಡಗಿವಿ ತುರ್ಕಿ ಶುರುವಾದ್ರೂ ತುರ್ಸ್ಕೊಳ್ಳೋದಿಲ್ಲ ನಾನು. ನಾನು ನಿನ್ನಾಗ ಹೆಡ್ಡಲ್ಲ. ಏನ ಈ ಕಸುಬಿನಲ್ಲಿ ಕೆಲವು ಅಡ್ಡ ಕಸುಬಿಗಳು ಅಂತಿರ್ತದೆ.
ಹಾ ಹಾ ಅದು ನನಗೆ ಹೇಳದಂತ ಗೊತ್ತಾಯ್ತು.
ಆ ಕೆಲಸ ನಾವು ಮಾಡುವುದಿಲ್ಲ.
ಹಾ
ಕೆಲವು ವರ್ಷ ಆಯ್ತು ಕ್ಷೇತ್ರದಲ್ಲಿ ನಾವು.
ಹೌದಪ್ಪ, ನಿಮ್ದು ಕೆಲವು ವರ್ಷ ಆಯ್ತು, ನಾವು ಎಷ್ಟು ವರ್ಷದೊಳಗೆ ಸೋಬಾನ ಹಚ್ಚಿ.
ಹ? ಆ, ಆ? ಎಂತದು?
ಆ
ಎಂತಂದ್ಯಾ ಗಟ್ಟಿ ಹೇಳ.
ಎಷ್ಟು ವರ್ಷದೊಳಗೆ ಸುಮಾರು ಮುಗಿಸಿತ್ತು.
ಎಂತದ್ದು ಸುದ್ದಿ ಉಂಟು ನಂಗೆ. ನೀ ಇಷ್ಟು ವರ್ಷ ಮುಗಿಸೇ ಪಾಪ ಒಳಗೆ ಕೂತ್ಕೊಂಡು ಸತ್ತವ ನೀನು. ನಮ್ಗೆ ಸುದ್ದಿ ಉಂಟು, ಅದು ಬೇಡ. ಹೀಗೆ ಕಿವಿ ಕೈ ಹಚ್ಚಿದಾಗ ಹಿಂದೆ ಮುಂದೆ ನೋಡ್ಬೇಡ.
ಹಾ
ಸರಿ ಅವನಿಗೆ ಅವನಿಗೆ ಹಾ ಮತ್ತೆ ನೀ ನನಗೆ ಹೊಡೆದ್ರು ಹೊಡೆದೆ ಮಾರಾಯ, ಇವ್ ನಂಬುದು ಕಷ್ಟವೇ. ಹಾ ಸರಿ ಇದೆಯಲ್ಲ ಇವತ್ತು?
ಹಾ ಸರಿ ಇದ್ದೆ.
ಹಾ ಅಷ್ಟಾದ್ರೆ ಸರಿ. ಯಾಕೆ ಅಂದ್ರೆ ನಿನ್ನ ಮುಂದೆ ಬಂದ್ರೆ ಮತ್ತೆ ಕೀಟನಾಶ ಬೇಡ, ಯಾವುದು ಬೇಡ.
ಯಾಕೆ? ಅದು ಅದೆಲ್ಲ ಮುಗಿದ್ಮೇಲೆ.
ಹಾ ಅದು ಮುಗಿದ ಮೇಲೆ ಅಂತೆ ಯಾವಾಗ ಕೇಳಿದ್ರು ನಿನ್ನೆ ಹಾಕಿದ್ದು ಅಂತ ಕೇಳಿದ್ರೆ ಅದಲ್ಲ.
ಹಾ
ನಾನು ವ್ಯವಸ್ಥೆ ಮತ್ತೆ ಮಾಡ್ತೇನೆ ನಿನಗೆ.
ಹಾ
ಸರಿ ನಾಲ್ಕು ಬಿಡಬೇಕು, ಒಂದ್ ನೆನ್ಪಿಟ್ಕೋ. ನೀವು ಪೆಟ್ಟು ಕೊಟ್ಟ ಮೇಲೆ ಅವ್ರು ತಿರುಗಿ ನಿಲ್ಲಬಾರ್ದು ಅಂತ ಜಾಗ ನೋಡಿ ಹೊಡಿಬೇಕು ನೀವು. ಯಾಕೆ ಹೇಳು?
ಹಾ
ಎದ್ದು ನಿಂತ್ರೆ ಮತ್ತೆ ನಿಮ್ಮ ಹೆಣ ನಾ ಹೊತ್ಕೊ ಬರ್ಬೇಕು. ಆ ಪರಿಸ್ಥಿತಿ ಮಾಡಬೇಡಿ, ಜಾಗ್ರತೆ ಇರಿ.
ಹಾ ಹಾ
ನಮ್ಮದೇನೊಂದು ತೋರಿಸ್ಬೇಕು. ಯಾವ ಕಿವಿ? ಆ ಎಡಗಿವಿ ಕೈ ಹಾಕಿದ್ರೆ ಹಿಂದೆ ಮುಂದೆ ನೋಡ್ಬೇಡಿ.
ಎಡ ಎಡ ನಿಮ್ದೇ ಎಡ ಕಿವಿ ಅಲ್ಲ?
ನನ್ನ ಎಡಗಿವಿಯೇ ಸರಿ ನೋಡ್ತಾ ಇರೋ, ಹೇಳ ಹೋಗುವ.
ಹಾ.
ಹಾ.